ಯಾರು ತಪ್ಪು ದಾರಿನಲ್ಲಿ ಇದ್ದಾರೆ, ನನ್ನ ಮಕ್ಕಳು ಇರಲಿ, ನನ್ನ ಮಕ್ಕಳು ಇರಲಿ, ತಪ್ಪು ದಾರಿ ಬೇರೆ.
ಹ್ಮ್
ನನ್ನ ಮಗಳು ಇನ್ನೂ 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 ನನಗೆ ಇರೋದು ಆ್ಯಕ್ಚುಲಿ 4 ಮಕ್ಕಳು.
ಹ್ಮ್ ಹ್ಮ್
ಒಂದು ಮಗಳು ಏನು ಮಾಡಿದೆ, ಈ 3 ಮಕ್ಕಳು ಭಾಳ ಒಳ್ಳೆ ದಾರಿನಲ್ಲಿ ಹೋಗ್ತಾ ಇದ್ದಾರೆ.
ಹ್ಮ್
ನಾನು ಇದು ಹೇಳಲ್ಲ ಅಂದರೆ ಆವಾಗ ನಾನು ಸುಳ್ಳು ಹೇಳಿದೆ ನಿಮಗೆ.
ಹ್ಮ್ ಹ್ಮ್ ಹ್ಮ್
4 ಮಕ್ಕಳು, ಒಂದು ಮಗಳಿಗೆ ನಾವು ಏನು ಮಾಡಿದ್ವಿ, ಮನೆಯಿಂದ
ಹೊರಗೆ ಹಾಕಿದ್ರು.
ಹೊರಗೆ ಹಾಕ್ಬಿಟ್ಟಿದ್ದೀವಿ ನಾವು.
ಹಾಂ.
ಯಾಕೆ ಅಂದರೆ 17 ಇಯರ್ಸ್ ಅವಳ ವಯಸ್ಸು.
ಹ್ಮ್.
ಇನ್ಸ್ಟಾಗ್ರಾಮ್ನಲ್ಲಿ ಫಸ್ಟ್ ಟೈಮ್ ಒಂದು ಹುಡುಗಗೆ ಮಾತಾಡಿದ್ರು.
ಹಾಂ ಹಾಂ ಹಾಂ. ಹ್ಮ್
ಸೊ ನಮ್ಮ ದೊಡ್ಡ ಮಗಳು ಹೇಳ್ಬಿಟ್ರು, ಡ್ಯಾಡಿ ನೋಡಿ ಡ್ಯಾಡಿ ಆ ಹುಡುಗ ಸರಿಗಿಲ್ಲ.
ಹ್ಮ್
ಕೇಳಿದ್ರು, ಕೇಳಿಲ್ಲ.
ಹ್ಮ್
ಸೆಕೆಂಡ್ ಟೈಮ್ ಏನು ಮಾಡಿದ್ರು, ಬೇಡಮ್ಮ ನಮ್ಮ ಎನ್ವೈರ್ಮೆಂಟ್ ಭಾಳ ಚೆನ್ನಾಗಿದೆ ಮನೆಯದು, ನಿನ್ನಿಂದ ನಾನು ಬೇರೆಯವ್ರಿಗೆ ಮರ್ಡರ್ ಮಾಡಬೇಕು,
ಹ್ಮ್. ಹೌದು. ಹ್ಮ್ ಹ್ಮ್. ಮತ್ತೆ ಅದು ಹ್ಮ್. ಹೌದು.
ಈಗ ನೀನು ಮಾಡ್ತಾ ಇರೋದು ತಪ್ಪು ದಾರಿನೇ ನೀನು ಹೋಗ್ತಾ ಇದೀಯಾ.
ಹ್ಮ್ ಹ್ಮ್.
ನಾನು ನಿಮ್ಗೋಸ್ಕರ ರಿಫಾರ್ಮ್ ಆಗಿದ್ದು ಒಂಥರ ಬಡವ್ರ ಥರ ಇದ್ದೀನಿ ನಾನು, ಮತ್ತೆ ನಿನ್ನಿಂದ ನಾನು ಮರ್ಡರ್ ಮಾಡಿಬಿಟ್ಟು ನನ್ನ ಲೈಫ್ ಹಾಳಾಗ್ಬಿಡ್ತದೆ.
ಹೌದು. ಹ್ಮ್. ಮತ್ತೆ ನನ್ನ ಇದು ಮಾಡಬೇಡ. ಹ್ಮ್ ಹ್ಮ್.
ನೀನು ಎಲ್ಲಿ ಸಾಯ್ಬೇಕು ಅಲ್ಲಿ ಹೋಗ್ಬಿಡ, ಮನೆಯಿಂದ ಕಳಿಸ್ಬಿಟ್ಟು ಎಷ್ಟೋ ವರ್ಷ ಆಯಿತು, ಎಲ್ಲಿ ಇದ್ದಾಳೆ ಏನು ಮಾಡ್ತಾ ಇದ್ದಾಳೆ, ಪ್ರತಿ ಪ್ರಾರ್ಥನೆಯಲ್ಲಿ ದೇವರ ಹತ್ರ ನಾನು ಅವ್ರಿಗೆ ಶಾಪ ಕೊಡೋದು ಅವಳಿಗೆ.
ಅವರು. ಹಾಂ. ಹ್ಮ್ ಹ್ಮ್ ಹ್ಮ್
ಅಂದರೆ ಅಷ್ಟು ಒಳ್ಳೆ ಫ್ಯಾಮಿಲಿ ನಮ್ಮದು. ಯಾರು ತಪ್ಪು ದಾರಿನಲ್ಲಿ ಇದ್ದಾರೆ, ನನ್ನ ಮಕ್ಕಳು ಇರಲಿ, ನನ್ನ ಮಕ್ಕಳು ಇರಲಿ, ತಪ್ಪು ದಾರಿ ಬೇರೆ.
ಹ್ಮ್
ನನ್ನ ಮಗಳು ಇನ್ನೂ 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 ನನಗೆ ಇರೋದು ಆ್ಯಕ್ಚುಲಿ 4 ಮಕ್ಕಳು.
ಹ್ಮ್ ಹ್ಮ್
ಒಂದು ಮಗಳು ಏನು ಮಾಡಿದೆ, ಈ 3 ಮಕ್ಕಳು ಭಾಳ ಒಳ್ಳೆ ದಾರಿನಲ್ಲಿ ಹೋಗ್ತಾ ಇದ್ದಾರೆ.
ಹ್ಮ್
ನಾನು ಇದು ಹೇಳಲ್ಲ ಅಂದರೆ ಆವಾಗ ನಾನು ಸುಳ್ಳು ಹೇಳಿದೆ ನಿಮಗೆ.
ಹ್ಮ್ ಹ್ಮ್ ಹ್ಮ್.
4 ಮಕ್ಕಳು, ಒಂದು ಮಗಳಿಗೆ ನಾವು ಏನು ಮಾಡಿದ್ವಿ, ಮನೆಯಿಂದ
ಹೊರಗೆ ಹಾಕಿದ್ರು.
ಹೊರಗೆ ಹಾಕ್ಬಿಟ್ಟಿದ್ದೀವಿ ನಾವು.
ಹಾಂ.
ಯಾಕೆ ಅಂದರೆ 17 ಇಯರ್ಸ್ ಅವಳ ವಯಸ್ಸು.
ಹ್ಮ್.
ಇನ್ಸ್ಟಾಗ್ರಾಮ್ನಲ್ಲಿ ಫಸ್ಟ್ ಟೈಮ್ ಒಂದು ಹುಡುಗಗೆ ಮಾತಾಡಿದ್ರು.
ಹಾಂ ಹಾಂ ಹಾಂ. ಹ್ಮ್
ಸೊ ನಮ್ಮ ದೊಡ್ಡ ಮಗಳು ಹೇಳ್ಬಿಟ್ರು, ಡ್ಯಾಡಿ ನೋಡಿ ಡ್ಯಾಡಿ ಆ ಹುಡುಗ ಸರಿಗಿಲ್ಲ.
ಹ್ಮ್
ಕೇಳಿದ್ರು, ಕೇಳಿಲ್ಲ.
ಹ್ಮ್
ಸೆಕೆಂಡ್ ಟೈಮ್ ಏನು ಮಾಡಿದ್ರು, ಬೇಡಮ್ಮ ನಮ್ಮ ಎನ್ವೈರ್ಮೆಂಟ್ ಭಾಳ ಚೆನ್ನಾಗಿದೆ ಮನೆಯದು, ನಿನ್ನಿಂದ ನಾನು ಬೇರೆಯವ್ರಿಗೆ ಮರ್ಡರ್ ಮಾಡಬೇಕು,
ಹ್ಮ್. ಹೌದು. ಹ್ಮ್ ಹ್ಮ್. ಮತ್ತೆ ಅದು ಹ್ಮ್. ಹೌದು.
ಈಗ ನೀನು ಮಾಡ್ತಾ ಇರೋದು ತಪ್ಪು ದಾರಿನೇ ನೀನು ಹೋಗ್ತಾ ಇದೀಯಾ.
ಹ್ಮ್ ಹ್ಮ್.
ನಾನು ನಿಮ್ಗೋಸ್ಕರ ರಿಫಾರ್ಮ್ ಆಗಿದ್ದು ಒಂಥರ ಬಡವ್ರ ಥರ ಇದ್ದೀನಿ ನಾನು, ಮತ್ತೆ ನಿನ್ನಿಂದ ನಾನು ಮರ್ಡರ್ ಮಾಡಿಬಿಟ್ಟು ನನ್ನ ಲೈಫ್ ಹಾಳಾಗ್ಬಿಡ್ತದೆ.
ಹೌದು. ಹ್ಮ್. ಮತ್ತೆ ನನ್ನ ಇದು ಮಾಡಬೇಡ. ಹ್ಮ್ ಹ್ಮ್.
ನೀನು ಎಲ್ಲಿ ಸಾಯ್ಬೇಕು ಅಲ್ಲಿ ಹೋಗ್ಬಿಡ, ಮನೆಯಿಂದ ಕಳಿಸ್ಬಿಟ್ಟು ಎಷ್ಟೋ ವರ್ಷ ಆಯಿತು, ಎಲ್ಲಿ ಇದ್ದಾಳೆ ಏನು ಮಾಡ್ತಾ ಇದ್ದಾಳೆ, ಪ್ರತಿ ಪ್ರಾರ್ಥನೆಯಲ್ಲಿ ದೇವರ ಹತ್ರ ನಾನು ಅವ್ರಿಗೆ ಶಾಪ ಕೊಡೋದು ಅವಳಿಗೆ.
ಅವರು. ಹಾಂ. ಹ್ಮ್ ಹ್ಮ್ ಹ್ಮ್
ಅಂದರೆ ಅಷ್ಟು ಒಳ್ಳೆ ಫ್ಯಾಮಿಲಿ ನಮ್ಮದು. ಯಾರು ತಪ್ಪು ದಾರಿನಲ್ಲಿ ಇದ್ದಾರೆ, ನನ್ನ ಮಕ್ಕಳು ಇರಲಿ, ನನ್ನ ಮಕ್ಕಳು ಇರಲಿ, ತಪ್ಪು ದಾರಿ ಬೇರೆ.
ಹ್ಮ್
ನನ್ನ ಮಗಳು ಇನ್ನೂ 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 ನನಗೆ ಇರೋದು ಆ್ಯಕ್ಚುಲಿ 4 ಮಕ್ಕಳು.
ಹ್ಮ್ ಹ್ಮ್
ಒಂದು ಮಗಳು ಏನು ಮಾಡಿದೆ, ಈ 3 ಮಕ್ಕಳು ಭಾಳ ಒಳ್ಳೆ ದಾರಿನಲ್ಲಿ ಹೋಗ್ತಾ ಇದ್ದಾರೆ.
ಹ್ಮ್
ನಾನು ಇದು ಹೇಳಲ್ಲ ಅಂದರೆ ಆವಾಗ ನಾನು ಸುಳ್ಳು ಹೇಳಿದೆ ನಿಮಗೆ.
ಹ್ಮ್ ಹ್ಮ್ ಹ್ಮ್.
4 ಮಕ್ಕಳು, ಒಂದು ಮಗಳಿಗೆ ನಾವು ಏನು ಮಾಡಿದ್ವಿ, ಮನೆಯಿಂದ
ಹೊರಗೆ ಹಾಕಿದ್ರು.
ಹೊರಗೆ ಹಾಕ್ಬಿಟ್ಟಿದ್ದೀವಿ ನಾವು. ಯಾಕೆ ಅಂದರೆ 17 ಇಯರ್ಸ್ ಅವಳ ವಯಸ್ಸು.
ಹ್ಮ್.
ಇನ್ಸ್ಟಾಗ್ರಾಮ್ನಲ್ಲಿ ಫಸ್ಟ್ ಟೈಮ್ ಒಂದು ಹುಡುಗಗೆ ಮಾತಾಡಿದ್ರು.
ಹಾ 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 ಹ್ಮ್.
ಸೊ ನಮ್ಮ ದೊಡ್ಡ ಮಗಳು ಹೇಳ್ಬಿಟ್ರು, ಡ್ಯಾಡಿ ನೋಡಿ ಡ್ಯಾಡಿ ಆ ಹುಡುಗ ಸರಿಗಿಲ್ಲ.
ಹ್ಮ್.
ಕೇಳಿದ್ರು, ಕೇಳಿಲ್ಲ.
ಹ್ಮ್.
ಸೆಕೆಂಡ್ ಟೈಮ್ ಏನು ಮಾಡಿದ್ರು, ಬೇಡಮ್ಮ ನಮ್ಮ ಎನ್ವೈರ್ಮೆಂಟ್ ಭಾಳ ಚೆನ್ನಾಗಿದೆ ಮನೆಯದು, ನಿನ್ನಿಂದ ನಾನು ಬೇರೆಯವ್ರಿಗೆ ಮರ್ಡರ್ ಮಾಡಬೇಕು,
ಹ್ಮ್. ಹೌದು. ಹ್ಮ್. ಮತ್ತೆ ಅದು ಹ್ಮ್. ಹೌದು.
ಈಗ ನೀನು ಮಾಡ್ತಾ ಇರೋದು ತಪ್ಪು ದಾರಿನೇ ನೀನು ಹೋಗ್ತಾ ಇದೀಯಾ.
ಹ್ಮ್ ಹ್ಮ್.
ನಾನು ನಿಮ್ಗೋಸ್ಕರ ರಿಫಾರ್ಮ್ ಆಗಿದ್ದು ಒಂಥರ ಬಡವ್ರ ಥರ ಇದ್ದೀನಿ ನಾನು, ಮತ್ತೆ ನಿನ್ನಿಂದ ನಾನು ಮರ್ಡರ್ ಮಾಡಿಬಿಟ್ಟು ನನ್ನ ಲೈಫ್ ಹಾಳಾಗ್ಬಿಡ್ತದೆ.
ಹೌದು. ಹ್ಮ್. ಮತ್ತೆ ನನ್ನ ಇದು ಮಾಡಬೇಡ. ಹ್ಮ್.
ನೀನು ಎಲ್ಲಿ ಸಾಯ್ಬೇಕು ಅಲ್ಲಿ ಹೋಗ್ಬಿಡ, ಮನೆಯಿಂದ ಕಳಿಸ್ಬಿಟ್ಟು ಎಷ್ಟೋ ವರ್ಷ ಆಯಿತು, ಎಲ್ಲಿ ಇದ್ದಾಳೆ ಏನು ಮಾಡ್ತಾ ಇದ್ದಾಳೆ, ಪ್ರತಿ ಪ್ರಾರ್ಥನೆಯಲ್ಲಿ ದೇವರ ಹತ್ರ ನಾನು ಅವ್ರಿಗೆ ಶಾಪ ಕೊಡೋದು ಅವಳಿಗೆ.
ಅವರು ಹಾ. ಹ್ಮ್ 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 ಹ್ಮ್.
ಅಂದರೆ ಅಷ್ಟು ಒಳ್ಳೆ ಫ್ಯಾಮಿಲಿ ನಮ್ಮದು.